ನಮಸ್ಕಾರ ಎಲ್ಲರಿಗೂ, ಮತ್ತೆ ನಮ್ಮ ಈ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ಕತೆ ಬಂದ್ಬಿಟ್ಟು ಆ, ನಮ್ಮ ಮಂಜನಿಗೆ ಮೇಟ್ರು ನಿಮ್ಮ ಅಪ್ಪ ಅವನ್ನ ಕರ್ಕೊಂಬಾರಪ್ಪ ಅಂತ ಹೇಳಿದ್ರಲ್ಲ, ಹ್ಮ್, ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ ಮೇಷ್ಟ್ರ ಹತ್ರ ಇವತ್ತು ಮಾತಾಡೋಣ ಅಂತ ಹೇಳ್ಬಿಟ್ಟು. ಹ್ಞೂ ಬನ್ನಿ ಸ್ಕೂಲ್ಗೆ ಹೋಗೋಣ. ಅಜಯ್, ನೀನೇನ ಸ್ಕೂಲಿಗೆ ಬರ್ತೀಯಾ? ಬಂದಲ್ಲಿ ಹೆಂಗ್ ಬೇಕಂಗ್ ಮತ್ ಮೇಸ್ಟ್ರಿಗೆ ಬೈಯಕ್ ಹೋದಿಯಾ? ಹ್ಮ್ ಆಮೇಲೆ ನೀನ್ ಹತ್ತ ಹೋದ್ಮೇಲೆ ಅವ್ರು ನನ್ ಹೊಡಿತಾರೆ. ಅವ್ರೇ ನಾನು ಹೊಡೆದಿಲ್ಲ ಬಡ್ದಿಲ್ಲ. ಹ್ಮ್ ನಾನು ಹ್ಮ್, ಸರಿಯಾಗಿ ಪರೀಕ್ಷೆ ಬರ್ದಿಲ್ಲಲ್ಲ, ಅದಕ್ಕೆ ಬೈದು ಹ್ಮ್, ಈ ಅಪ್ಪ ಏನೋ ಅವ್ವ ಏನೋ ಕರ್ಕೊಂಬಾರಪ್ಪ ಅಂತ ಹೇಳಿದಾರೆ ಆಟೆಯ. ಹ್ಮ್ ಮತ್ತೆ ನೀನು ಅವ್ರು ನನ್ ಬೈದಾರೆ ಅಂತ ಹೇಳ್ಕೊಂಡ್ ಮತ್ ಬೈಯಕ್ ಹೋದಿಯಾ? ಏ ಇಲ್ಲ ಕಣ್ಲ ಬಾರ, ನನಗ್ ಗೊತ್ತಿಲ್ವೇ, ನಾನ್ಯಾಕೆ ಅವ್ರನ್ನ ಬೈಯಕ್ ಹೋಗ್ಲಿ? ಹ್ಮ್ ನಿಂದೆ ತಪ್ಪಿಟ್ಕೊಂಡ್ ಪಾಪ ಅವ್ರನ್ನ ಯಾಕೆ ಬೈಯಕ್ ಹೋಗ್ಲ? ನಡಿ ನಡಿ.
ಏ ಮಕ್ಕಳ, ಎಲ್ಲ ಸಾಲಾಗಿ ನಡೀರಿ, ಏನಷ್ಟು ಗಲಾಟೆ ಮಾಡ್ತೀರಾ?
ಅಜಯ್, ಅಲ್ಲಿ ನಿಂತ್ಕೊಂಡಾರಲ್ಲ ಅವರೇ ನಮ್ಮ ಇಂಗ್ಲಿಷ್ ಮೇಸ್ಟ್ರು. ಅವರೇ ಹೇಳಿರೋದು ನಿಮ್ಮ ಅಪ್ಪಯ್ಯ ಅವ ಏನು ಕರ್ಕೊಂಬ ಅಂತ ಹೇಳಿ. ಓ ಹೌದೇನು? ಓ ಆ ಬೋರ್ಡ್ ಮೇಷ್ಟ್ರೇನು? ಅಜಯ್, ಮೆಲ್ಲಕ್ ಮಾತಾಡಜ್ಜಿ, ಹಂಗ ಬೋರ್ಡ್ ಮೇಷ್ಟ್ರು ಅನ್ಬೇಡ, ಅವ್ರಿಗೆ ಸಿಟ್ಟು ಬರ್ತತೆ. ಓಯ್, ನೀನ್ ಒಳ್ಳೆ ಮೇಷ್ಟ್ರ ಹತ್ರ ಮಾತಾಡು ಅಂತ ಕರ್ಕೊಂಬಂದ್ರೆ ಅವ್ರಿಗೆ ಬೈತೀಯಲ್ಲ ಬೋರ್ಡ ಅಂತಂದು. ಏ ಮತ್ತೆ ಹಂಗೆ ಅಲ್ವೇನಿಲ್ಲ ಅವ್ರು ಇರೋದು ಬೋರ್ಡ್ ಬೋರ್ಡ. ಹ್ಞೂ ತಲೆಗೆ ನೋಡು ಒಂದು ಕೂದಲೇ ಇಲ್ಲ. ಹ್ಞೂ ಅದಕ್ಕೆ ಬೋರ್ಡ ಅಂದ್ಯಪ್ಪ. ಬೋರ್ಡನ ಬೋರ್ಡ ಅಂದಲೆ ಮತ್ತೆ ಇನ್ನೇನು ಅಂತಾರೆ? ಓ ಈ ಅಜ್ಜಿ ನನ್ನನ್ನ ಬೋಯ್ಸಂಗ್ ಕಾಣ್ತತಿ. ಆ ನೀನ್ ಹಂಗೆಲ್ಲ ಅನ್ಬೇಡ ನಮ್ಮ ಮೇಷ್ಟ್ರಿಗೆ. ಹ್ಞೂ ಅವ್ರಿಗೆ ಹಂಗ ಅಂದ ತಕ್ಷಣ ಭಾರಿ ಸಿಟ್ಟು ಬರ್ತದ ಕಣೆ ಜೋಯ್, ಹಂಗೆಲ್ಲ ಅನ್ಬೇಡ. ಮತ್ತೆ ಓ ಮಂಜ, ಆ, ಮತ್ತೆ ಅವ್ರ ಅಜ್ಜಿಗೆ ನನ್ನ ಬಗ್ಗೆ ಬೋಡ ಅಂತ ಹೇಳ್ಕೊಟ್ಟಾನೆ ಅಂತ ತಿಳ್ಕೊಂಡು ಆಮೇಲೆ ನನ್ನನ್ನು ಹೆಂಗ್ ಬೇಕಂಗ್ ಹೊಡಿತಾರ ಅಷ್ಟೇ ಮೇಷ್ಟ್ರು. ಏ ಅದ್ಯಾಕ್ಲೆ ಹೊಡಿತಾರೆ? ಮತ್ತೆ ಅವ್ರಿಗಿನ್ ತಲೆ ತುಂಬ ಕೂದಲ ಇದಾವೆ, ಆ, ಮತ್ತೆ ತಲೆ ಎಲ್ಲ ಬೋರ್ಡ್ ಆಗೈತೆ, ಅದಕ್ಕೆ ಹೇಳಿದ್ನಪ್ಪ. ಹ್ಞೂ ನಡಿ ನಡಿ, ಹಂಗೇನು ಅಂಬಕ್ಕಿಲ್ಲ, ನಡಿ ನಡಿ ಮಾತಾಡೋಣ ಮೇಟ್ರತ್ರ. ಹ್ಞೂ ಸರಿ ಸರಿ ಬಾ ಮಾತಾಡೋಣ. Sir sir.
ಓ ಏನ ಮಂಜ, ಯಾರಿವ್ರು? ಯಾರನ್ನ ಕರ್ಕೊಂಬಂದೀಯಾ?
ಸರ್, ನೀವು ಹೇಳಿದ್ರಲ್ಲ ಅಪ್ಪಯ್ಯ ಅವಯ್ಯ ಯಾರನ್ನಾದ್ರೂ ಕರ್ಕೊಂಬರ್ಬೇಕು ಅಂತ ಹೇಳಿ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ ಸರ್, ಮನೆಗೆ ಯಾರೂ ಇಲ್ಲ. ಹ್ಮ್, ನಮ್ಮ ಅಜ್ಜಿ ಇದ್ರು ಸರ್, ನಮ್ಮ ಅಜ್ಜಿನ ಕರ್ಕೊಂಬಂದಿನಿ ಸರ್, ಇವ್ರು ನಮ್ಮ ಅಜ್ಜಿ ಸರ್.
ಓ ಹೌದೇನು, ನಮಸ್ಕಾರ ಕಣಮ್ಮ.
ಓ ನಮಸ್ಕಾರ ಮೇಷ್ಟ್ರೇ, ನಮಸ್ಕಾರ.
ಓ ಬಂದದ್ದು ಒಳ್ಳೇದಾತಮ್ಮ. ನಿಮ್ಮ ಮೊಮ್ಮಗನ ಬಗ್ಗೆ ತುಂಬ ಮಾತಾಡೋದೈತಿ, ಆಫೀಸ್ ರೂಮಲ್ಲಿ ಕೂತ್ಕೊಂಡು ಮಾತಾಡೋಣ ಬರ್ರಿ.
ಓ, ಮತ್ತಿನ ಕೂತ್ ಮಾತಾಡೋದೇನ್ ಮೇಷ್ಟ್ರೆ? ಹೊಲ್ದಾಗೆ ಕೆಲ್ಸ ಐತ್ ಮೇಷ್ಟ್ರೆ, ಹೋಗ್ಬೇಕು. ಅದೇನ್ ಇಲ್ಲೇ ಮಾತಾಡ್ ಮುಗ್ಸಿ ಮೇಷ್ಟ್ರೆ, ಇಲ್ಲೇ ಮಾತಾಡಿ ನಾನು ಹಿಂಗೆ ಹೋಗ್ತೀನಿ. ಮತ್ತೆ ಕೂತ್ ಮಾತಾಡೋವಷ್ಟು ಟೈಮ್ ಇಲ್ಲ ಮೇಷ್ಟ್ರೆ. ಅದೇನ್ ನಮ್ಮ ಮಂಜುನ್ ಬಗ್ಗೆ ಇಲ್ಲೇ ಹೇಳ್ರಿ ಮೇಷ್ಟ್ರೆ.
ಏನು ಹೇಳದಮ್ಮ ಇವನ್ ಬಗ್ಗೆ? ಹಾಂ, ಚೆನ್ನಾಗೇ ಓದ್ತಾ ಇದ್ದ. ಈ ಸಲ ಪರೀಕ್ಷೆಯಲ್ಲಿ ಇಂಗ್ಲೀಷ್ನಲ್ಲಿ ಫೇಲ್ ಆಗಿ ಹೋಗಿದ್ದಾನೆ. ಏನು ಮಾಡಿದನ್ ಗೊತ್ತಾ ನಿಮಗೆ? ತೋರಿಸಿದ್ನ ನಿಮಗೆ ತಂದು ಬರ್ದಿರೋ ಪೇಪರ್ನ?
ಹ್ಞೂ ಮೇಷ್ಟ್ರೆ, ಬಂದು ಹೇಳ್ದ ಫೇಲ್ ಆಗಿದ್ದೀನಿ ಕಣಜ್ಜಿ ಅಂತ ಹೇಳ್ದ ಮೇಷ್ಟ್ರೆ.
ಅಷ್ಟೇ ಹೇಳಿದ್ನ, ಮತ್ತೆ ಬೇರೆ ಏನಾದರೂ ಹೇಳಿದ್ನೇನಮ್ಮ?
ಮತ್ತೇನ್ ಬೇರೆ ಮೇಷ್ಟ್ರೆ, ಆಟ ಹೇಳಿದ್ದು ಇಂಗ್ಲಿಷ್ನಾಗೆ ಫೇಲ್ ಆಗಿದ್ದೀನಿ ಕಣಜೋಯ್, ಅದಕ್ಕೆ ಮೇಷ್ಟ್ರು ಬರಕ್ ಹೇಳಿದಾರೆ ಕಣಜೋಯ್ ಅಂತ ಹೇಳ್ದ.
ಅಲ್ಲಮ್ಮ, ಇವನು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಇರೋದು ಒಂದು, ಇವನು ಉತ್ತರನ ಏನಂತ ಬರ್ದನ್ ಗೊತ್ತೇನಮ್ಮ? ಹಾಂ, ಆ ಪ್ರಶ್ನೆಗಳಿಗೆ ಉತ್ತರ ಬರೆದಿದ್ರು ಪರವಾಗಿಲ್ಲ, ಖಾಲಿ ಬಿಟ್ಟಿದ್ರು ನಡೀತಿತ್ತು, ಗೊತ್ತಿಲ್ಲ ಅಂತೇಳಿ. ಹಾಂ, ಅವುಗಳಿಗೆಲ್ಲ ಏನು ಬ ಮಾಡಿದಂಗೆ ಗೊತ್ತಾ? ಇವನು ಹಾಡು ಹಾಡು ಬರ್ದಿಟ್ಟಿದ್ದಾನೆ. ಹಾಂ, ಏನಂತ ಹೇಳ, ಹಾಡು ಹೇಳಿದ್ನ ಏನಂತಂದು ಹೇಳಪ್ಪ, ನಿಮ್ಮ ಅಜ್ಜಿಗೆ ಯಾವ ಹಾಡು ಬರ್ದಿದ್ನಿ ಅಂತಂದು ಮಂಜ ಹೇಳಪ್ಪ.
ಹೌದೇನ್ಲ ಪಾಪ, ಮೇಷ್ಟ್ರು ಹೇಳ್ತಾ ಇರೋದ್ ನಿಜ ಏನ್ಲ? ಆ ಹಾಡ್ ಬರ್ದಿಟ್ಟಿ ಅಂತೆ, ಅದ್ ಯಾವ ಹಾಡ್ ಬರ್ದಿದ್ಯಾ? ಅಜೋಯ್, ಅದು ಅದು
ಅವನೆಲ್ಲ ಹೇಳ್ತಾನೆ. ಹ್ಞೂ, ಬರೆಯಕರ ಮಾತ್ರ ಗೊತ್ತವನಿಗೆ, ಮತ್ತದು ಏನು ಬರ್ದಿನಿ ಅಂತ ಹೇಳೋದು ಗೊತ್ತಿಲ್ಲ ಅವನಿಗೆ. ಏನ್ ಹಾಡು ಬರ್ದನ್ ಗೊತ್ತೇನಮ್ಮ? ಆ ದೊಡ್ಡವರೆಲ್ಲ ಜಾಣರಲ್ಲ ಟ್ವೈ ಟ್ವೈ, ಚಿಕ್ಕವರೆಲ್ಲ ಕೋಣರಲ್ಲ ಟ್ವೈ ಟ್ವೈ ಅಂತ ಹಾಡು ಬರ್ದಿಟ್ಟನಲ್ಲಮ್ಮ ಇವನು. ಆ ಹಿಂಗ ಮಾಡೋದು, ಹಿಂಗ ಬರೆಯೋದು, ಆ ತುಂಬ ಒಳ್ಳೆ ಬುದ್ಧಿವಂತ ವಿದ್ಯಾರ್ಥಿ ಆಗಿದ್ದ. ಈಗ ನೋಡಿದ್ರೆ ಈ ಥರ ಆಗಿದ್ದಾನೆ. ಆ ಇದೇನ ಕಲಿತಾ ಇರೋದು ಇವನು?
ಹೌದೇನ್ಲ ಪಾಪ, ಮೇಷ್ಟ್ರು ಹೇಳ್ತಾ ಇರೋದ್ ನಿಜ ಏನ್ಲ? ಓ, ಇದೆಲ್ಲ ಬೇರೆ ಕಲ್ತಿದೀಯೇನು? ಹ್ಞೂ ಹೋಗ್ಲಿ, ನನ್ನ ಮೊಮ್ಮಗ ಪಾಪ ಏನೋ ಗೊತ್ತಿಲ್ದಲೆ ಫೇಲ್ ಆಗಿದ್ದಾನೆ, ಆ, ಎಲ್ಲ ಅಡ್ಡಾಡ್ಕೊಂಡು ಓದಿಲ್ಲ ಬರ್ದಿಲ್ಲ, ಅದಕ್ಕೆ ಫೇಲ್ ಆಗಿದ್ದಾನೆ ಅಂತ ನಾನು ಅನ್ಕಂಡೆ. ನೀನು ಇದೆಲ್ಲ ಮಾಡಿದಿ ಏನು? ಹ್ಞೂ, ಭಾರಿ ಚೆನ್ನಾಗಿ ಕಲ್ತಿದಿ ಬಿಡು ನೀನು, ನಿಂದು ಸವಾಸ ಹಂಗೈತಿ ನಿಂದು. ಹ್ಞೂ, ಅವನು ಏನದು ಎತ್ತಗೋದವನು ಪ್ರದೀಪ, ಅವ್ನು ಸವಾಸ ಮಾಡ್ಬಿಟ್ಟು ಊರೂರು ಸುತ್ತರ್ದ್ಬಿಟ್ಟು ಹ್ಞೂ ಇದೇ ಬುದ್ಧಿ ಕಲ್ತಿದ್ದಿ ನೀನು. ಹ್ಞೂ, ಹಿಂಗ ಕಲಿಯೋದು, ಓದೋದು, ಬರೆಯೋದು. ನಿಮ್ಮಪ್ಪಯ್ಯ ನಿಮ್ಮವ್ವಯ್ಯ ಅಲ್ಲಿ ನಿನ್ ಬಗ್ಗೆ ಎಷ್ಟು ಆಸೆ ಕನಸು ಇಟ್ಕೊಂಡಾರೆ, ನನ್ನ ಮಗ ಚೆನ್ನಾಗಿ ಓದ್ತಾನೆ, ಮುಂದೊಂದು ಒಳ್ಳೆ ದೊಡ್ಡ ಮನುಷ್ಯ ಆಗ್ತಾನೆ ಅಂತ ಹೇಳ್ಬಿಟ್ಟು. ಹಾ, ನೀನು ಸ್ಕೂಲಲ್ಲಿ ಈ ತರ ಮಾಡ್ತಿದ್ಯಾ, ಇದನ್ನೇ ಮಾಡ್ಕೊಂತ ಹೋಗು. ಮೇಷ್ಟ್ರು ಹೇಳ್ಕೊಟ್ಟದನ್ನ ಕಲಿಬೇಕು, ಓದ್ಬೇಕು, ಬರಿಬೇಕು, ಕಲಿಬೇಡ. ಹಾ, ಈ ತರ ಎಲ್ಲ ಹಾಡುಗಳು ಬರ್ಕೊಂತ ಹೋಗು ಪರೀಕ್ಷೆಯಲ್ಲಿ, ಬುದ್ಧಿ ಇಲ್ದಾನೆ.
ಹೇಳಮ್ಮ, ಸ್ವಲ್ಪ ಬುದ್ಧಿ ಹೇಳಮ್ಮ ಅವನಿಗೆ. ಇನ್ನಾದರೂ ಒಳ್ಳೆನಾಗಿ ಚೆನ್ನಾಗಿ ಓದಿ ಬರೆಯಕ್ಕೆ ಹೇಳಮ್ಮ. ಆ ನಾವು ಏನಾರು ಹೇಳಿದ್ರೆ ಬೈದ್ರೆ ಮೇಷ್ಟ್ರು ಹೊಡಿತಾರೆ ಬೈತಾರೆ ಅಂತಾರೆ. ಆ ಅದಕ್ಕೆ ನಿಮ್ಮ ಮನೆಯವ್ರನ್ನೇ ಕಲ್ಸಿ ಹೇಳ್ಬಿಟ್ರೆ ಆವಾಗ ಯಾವ ತೊಂದರೆನೂ ಇರಲ್ಲ ಅಂತ ಮನೆಯವ್ರನ್ನ ಕರಿಯಕ್ಕೆ ಹೇಳ್ದೆ ಕಣಮ್ಮ. ಹಾಂ, ಸ್ವಲ್ಪ ಅವನಿಗೆ ಬುದ್ಧಿ ಹೇಳ್ರಮ್ಮ ಚೆನ್ನಾಗಿ ಓದಕ್ಕೆ.
ಏನೋ ತಪ್ಪು ಮಾಡ್ಬಿಟ್ಟನ್ ಮೇಷ್ಟ್ರಿ. ಹಾ, ಈಗ ಇನ್ನು ಮುಂದೆ ಆ ತಪ್ಪು ಮಾಡ್ದಂಗೆ ನೋಡ್ಕೊಂತೀವಿ ಮೇಷ್ಟ್ರಿ. ಇದು ಒಂದ್ಸಲ ಕ್ಷಮಿಸ್ಬಿಡ್ರಿ. ಏನೋ ಸಣ್ಣ ಹುಡುಗ ಗೊತ್ತಿಲ್ದಲೆ ತಪ್ಪು ಮಾಡ್ಬಿಟ್ಟತೆ. ಅವ್ರು ಇವ್ರು ಹುಡುಗರು ಸಹವಾಸದಿಂದ ತಿರ್ಗಾಡ್ಬಿಟ್ಟು ಈ ಥರ ಆಗ್ಬಿಟ್ಟನ್ ಮೇಷ್ಟ್ರಿ. ಆ ಇನ್ ಮುಂದೆ ನಾನು ನೋಡ್ಕೊಂತೀನಿ ಮೇಷ್ಟ್ರಿ, ಈ ಥರ ಏನು ಮಾಡಲ್ಲ ಅವನು. ಇನ್ನು ಮುಂದೆ ಚೆನ್ನಾಗಿ ಓದಿ ಚೆನ್ನಾಗಿ ಬರೀತಾನೆ. ನಾನು ಮನೆಗೆ ಓದಕ್ಕಾರ ಅವನ್ನ ನೋಡ್ಕೊಂತೀನಿ, ಓದ್ತಾನೆ ಇಲ್ಲ ಅಂತಂದು. ಹ್ಞೂ, ಆಮೇಲೆ ನಿಮಗೆ ಬಂದು ಹೇಳ್ತೀನಿ ಮೇಷ್ಟ್ರಿ. ಹಾಂ, ಇನ್ನು ಮುಂದೆ ಹಂಗೆ ಮಾಡಲ್ಲ ಮೇಷ್ಟ್ರಿ. ಇದು ಒಂದ್ಸಲಿ ಅವನ್ನ ಕ್ಷಮಿಸ್ಬಿಡ್ರಿ ಮೇಷ್ಟ್ರಿ. ಮತ್ತೆ ಏನು ಅನ್ನಕ್ಕೆ ಆಡಕ್ಕೆ ಹೋಗ್ಬೇಡ್ರಿ ಮೇಷ್ಟ್ರಿ. ಇನ್ನು ಮುಂದೆ ಚೆನ್ನಾಗಿ ಓದ್ತಾನೆ ಬರೀತಾನೆ ಮೇಷ್ಟ್ರಿ.
ನಾವು ಯಾಕಮ್ಮ ಅವನ್ನ ಬೈಯಕ್ಕೆ ಹೋಗ್ಲಿ? ಮಕ್ಕಳು ಚೆನ್ನಾಗಿ ಓದಿ ಬರೆದ್ರೆ ನಾವು ಯಾಕಮ್ಮ ಬೈತೀವಿ? ಮಾಡಿದ ಪಾಠನ ಸ್ಕೂಲಲ್ಲಿ ನೋ ಮೇಷ್ಟ್ರಿಗೆ ಕೇಳಿ ಕಲ್ತ್ಕೊಂಬಿಟ್ಟು ಓದಿದೆ ಬರೆದ್ರೆ ಯಾಕಮ್ಮ ಮೇಷ್ಟ್ರು ಹೊಡಿತಾರೆ? ಅವ್ರು ಅದನ್ನ ಬಿಡಲ್ಲ, ಪಾಠ ಮಾಡೋಕ್ಕಾರ ಎಲ್ಲೋ ಧ್ಯಾಸ ಇರೋದು, ಆಟ ಆಡೋದು, ಹುಡುಗರ ಜೊತೆ ಮಾತಾಡೋದು ಮಾಡ್ತಾರೆ, ಪಾಠಗಳು ತಲೆಗೆ ಹೋಗಲ್ಲ. ಮತ್ತು ಇನ್ನು ನೋಟ್ಸ್ ಬರ್ಸಿದ್ರೆ ಅದನ್ನು ನೆಟ್ಟು ಬರ್ಕೊನಲ್ಲ, ಇನ್ನು ಪರೀಕ್ಷೆ ಟೈಮಲ್ಲಿ ಸರಿಯಾಗಿ ಓದಲ್ಲ. ಇನ್ನು ಹೆಂಗಮ್ಮ ಪ್ರಶ್ನೆ ಪತ್ರಿಕೆಗೆ ಉತ್ತರ ಬರೀತಾರೆ ಅವರು? ಅದಕ್ಕೆ ಅದನ್ನೆಲ್ಲ ಪಾಠ ಮಾಡುವಾಗೆಲ್ಲ ಕೇಳಿಸ್ಕೊಳ್ಳೋದು, ನೋಟ್ಸ್ಗಳು ಬರ್ಕೊಳ್ಳೋದು, ಮನೆ ಕೂತ್ಕೊಂಡು ಓದಿದ್ರೆ ಪರೀಕ್ಷೆಯಲ್ಲಿ ಪ್ರಶ್ನೆಗೆ ಉತ್ತರನೂ ಬರೀತಾರೆ, ಪಾಸು ಆಗ್ತಾರೆ ಕಣಮ್ಮ. ಹಾಂ, ನಮಗೆ ಮಕ್ಕಳು ಚೆನ್ನಾಗಿ ಓದ್ಬೇಕಷ್ಟೇ, ನಾವು ಯಾಕೆ ಅವು ಹೊಡೆಯೋದು ಬಡಿಯೋದು ಮಾಡೋಕೆ ಹೋಗೋಣ? ಹ್ಞೂ, ಇನ್ಮೇಲಾದ್ರೂ ಚೆನ್ನಾಗಿ ಓದು ಅಂತ ಬುದ್ಧಿವಾದ ಹೇಳ್ರ ಅವನಿಗೆ. ನಾವೇನು ಹೊಡೆಯೋದು ಬೈಯೋದು ಮಾಡೋಕೆ ಹೋಗಲ್ರಮ್ಮ, ನೀವೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ಎಲ್ಲ ಪಾಪ ಮೇಷ್ಟ್ರು ಹೇಳಿದ್ ಕೇಳ್ತು ತಾನೆ? ಹಾ ಹ್ಞೂ, ಮೇಷ್ಟ್ರು ಏನ್ ಹೇಳಿದ್ರು ಹೇಳು? ಸ್ಕೂಲಾಗ ಪಾಠ ಮಾಡ್ಬೇಕಾರ ನೆಟ್ಟು ಪಾಠ ಕೇಳಿಸ್ಕೋಬೇಕು, ಅವ್ರು ಏನ್ ಬರೆಯಕ್ ಕೇಳ್ತಾರ ಅದನ್ನ ಬರ್ಕೋಬೇಕು, ಚೆನ್ನಾಗಿ ಓದ್ಬೇಕು. ಹಾ, ಮುಂದಿನ ಸಲ ಈ ತಪ್ಪೆಲ್ಲ ಮಾಡಂಗಿಲ್ಲ ಹೇಳಂಗಂತ ಮೇಷ್ಟ್ರಿಗೆ. ಹಾ, ನಾನು ಇನ್ ಮುಂದೆ ಓದ್ತೀನಿ ಸರ್, ಬರೀತೀನಿ ಅಂತ ಹೇಳು. ಸರ್ ತಪ್ಪಾಯ್ತು ಸರ್, ಇನ್ ಮುಂದೆ ಹಿಂಗ್ ಮಾಡಲ್ಲ ಸರ್. ಏನೋ ಗೊತ್ತಿಲ್ದಲೆ ತಪ್ಪು ಮಾಡ್ಬಿಟ್ಟೆ ಸರ್, ಕ್ಷಮಿಸ್ಬಿಡಿ ಸರ್. ಮುಂದಿನ ಸಲ ಚೆನ್ನಾಗಿ ಓದಿ ಚೆನ್ನಾಗಿ ಪರೀಕ್ಷೆ ಬರೀತೀನಿ ಸರ್, ಈ ತರ ತಪ್ಪು ಮಾಡಲ್ಲ ಸರ್.
ಹ್ಞೂ ಕಣಪ್ಪ, ಆತು. ಇನ್ನು ಮುಂದೆ ಆದರೂ ಚೆನ್ನಾಗಿ ಓದಿ ಒಳ್ಳೆ ಬುದ್ಧಿವಂತ ಆಗಪ್ಪ. ಈ ಥರ ಎಲ್ಲ ತಪ್ಪು ಮಾಡೋದು, ಏನನ ಬರೆಯೋದು ಹಂಗೆಲ್ಲ ಮಾಡಬಾರ್ದು. ಹಾಂ, ಚೆನ್ನಾಗಿ ಓದಿ ಒಳ್ಳೆ ಬುದ್ಧಿವಂತ ಆಗ್ಬೇಕು, ಸ್ಕೂಲಿಗೆ ಫಸ್ಟ್ ಬರ್ಬೇಕು ನೀನು, ಗೊತ್ತಾತಾ?
ಹ್ಞೂ ಸರ್, ಆಯ್ತು ಸರ್, ನಾನು ಚೆನ್ನಾಗಿ ಓದಿ ಸ್ಕೂಲಿಗೆ ಫಸ್ಟ್ ಬರ್ತೀನಿ ಸರ್.
ಹ್ಞೂ ಸರಿ ಆಯ್ತಪ್ಪ, ನಡಿ ನಡಿ, ಕ್ಲಾಸಿಗೆ ಟೈಮ್ ಆತು, ನಡಿ ನಡಿ, ಪಾಠಗಳು ಶುರು ಆಕ್ಕವೆ.
ಸರಿ ಸರ್.
ಮತ್ತು ಅಜ್ಜಿಯವರಿಗೆ ತುಂಬ ಧನ್ಯವಾದಗಳು. ಮೊಮ್ಮಗನ ಬಗ್ಗೆ ಕಾಳಜಿ ವಹಿಸಿ ಸ್ಕೂಲಿಗೆ ಬಂದು ಅವನ ಬಗ್ಗೆ ತಿಳ್ಕೊಂಡು ಮಾತಾಡಿ ಬುದ್ಧಿವಾದ ಹೇಳಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಕಣಮ್ಮ. ಈ ಥರ ಏನಾರ ಇದ್ದರೆ, ಅವನ ಬಗ್ಗೆ ಸಮಸ್ಯೆಗಳಿದ್ದರೆ ಮತ್ತೆ ಹೇಳಿ ಕಳಿಸ್ತೀನಮ್ಮ. ಬಂದು ಅದೇನು ಮಾತಾಡುವಂತ್ರಿ. ಸರಿ ಅಮ್ಮ, ನಾನಿನ್ನು ಬರ್ತೀನಿ, ಆಫೀಸ್ ರೂಮಿಗೆ ಲೇಟ್ ಆದರೂ. ಅದೇನು ನಿಮ್ಮ ಮೊಮ್ಮಗನಿಗೆ ಬುದ್ಧಿ ಹೇಳಿ ಕಳಿಸ್ಕೊಡಿ.
ಸರಿ ಮೇಷ್ಟ್ರೆ, ಆತು. ಅವನು ತುಂಬಾ ಬುದ್ಧಿವಂತ ಮೇಷ್ಟ್ರೆ, ಹೇಳ್ಕೊಟ್ಟದನ್ನೆಲ್ಲ ಕಲಿತಾನೆ. ನೀವು ಸ್ವಲ್ಪ ಅವನಿಗೆ ಅವಾಗ ಅವಾಗ ಮಂಜ ಮಂಜ ಅಂತ ಎಚ್ಚರ ವಹಿಸಿ ಪಾಠನ ಮಾಡ್ತಾ ಇರ್ರಿ ಮೇಷ್ಟ್ರೆ. ಆವಾಗ ಅವನಿಗೆ ತಲೆಗೆ ಹೋಗತಿ. ಹ್ಞೂ ನೀವು ಸುಮ್ಮನೆ ಅವನ್ನ ಬಿಟ್ಬಿಡ್ಬೇಡಿ. ಏನಾರ ತಪ್ಪು ಮಾಡಿದ್ರೆ ಒಂದೆರಡು ಬಾರಿಸಿ ಬುದ್ಧಿ ಹೇಳ್ರಿ. ಮತ್ತೆ ಹೊಡೆದ್ರೆ ಏನಂತಾರೆ ಅದೇನಂತಾರೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ ಮೇಷ್ಟ್ರೆ. ಮಕ್ಕಳು ಹೊಡೆದ್ರೇನೆ ಬುದ್ಧಿ ಕಲಿಯೋದು. ನೀವು ಪಾಠ ಹೇಳ್ಕೊಡೋ ಗುರುಗಳಾಗಿ ಒಂದೆರಡು ಅದೇ ಹೊಡೆದೇ ಪಾಠ ಹೇಳ್ಕೊಡ್ಬೇಕು. ಆವಾಗಲೇ ಈ ನನ್ನ ಮಕ್ಕಳು ಕಲಿಯೋದು ಮೇಷ್ಟ್ರಿ. ನಮ್ಮ ಬಗ್ಗೆ ಏನು ತಪ್ಪು ತಿಳ್ಕೊಬೇಡ್ರಿ ಮೇಷ್ಟ್ರಿ. ಏನಾನ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಮಂಜುನ ಪಾಠ ಹೇಳ್ಕೊಡಕ್ಕಾರ ಸ್ವಲ್ಪ ಗಮನ ವಹಿಸಿ ಅವಾಗವಾಗ ಅವನ್ನ ಎಚ್ಚರ ವಹಿಸಿ ಪಾಠ ಕೇಳಿಸ್ಕೊಳ್ಳೋಕ್ ಥರ ಮಾಡ್ರಿ ಮೇಷ್ಟ್ರಿ. ನಿಮಗೆ ತುಂಬ ಧನ್ಯವಾದಗಳು ಮೇಷ್ಟ್ರಿ.
ಸರಿ ಕಣಮ್ಮ, ಆತಾತು. ಹ್ಞೂ, ನಾವು ಸ್ಕೂಲಲ್ಲಿ ಅವನ್ನ ನೋಡ್ಕೊಂತೀವಮ್ಮ ಹೆಂಗೆ ಓದ್ತಾನೆ ಅಂತಂದು. ನೀವು ಮನೆಯಲ್ಲಿ ಸ್ವಲ್ಪ ಎಚ್ಚರ ವಹಿಸ್ರಿ ಹೆಂಗೆ ಓದ್ತಾನೆ ಅಂತಂದು.
ಸರಿ ಮೇಷ್ಟ್ರಿ, ಆತು.
ಹ್ಞೂ ಸರಿ ಕಣಮ್ಮ. ಆ, ಮಂಜ, ನಿಮ್ಮ ಅಜ್ಜಿನ ಅದೇನು ಮಾತಾಡಿ ಕಳಿಸಿ, ಬೇಗ ಬಾರಪ್ಪ, ಪಾಠ ಸ್ಟಾರ್ಟ್ ಆಗಿರ್ತವೆ.
ಆಯ್ತು ಸರ್. ಲೋ ಪಾಪ ಮಂಜಣ್ಣ, ತಿರುಗಪ್ಪ ಈ ಕಡೆ. ತಪ್ಪಾತು ಕಣೆ ಜೋಯ್, ನನಗ್ ಮಾಡಲ್ಲ ಇನ್ನು ಮುಂದೆ. ಮತ್ತೆ ಬೈಬೇಡ ಕಣೆ ಜೋಯ್, ನೀನು ನೀನ್ ಬೈದ್ರೆ ನನಗೆ ಒಳಗಾಕತಿ. ಬೈಬೇಡ ಕಣೆ ಜೋಯ್. ಬೈಯಲ್ಲ ಕಣ, ಬಾರ್ಲ ಇಲ್ಲಿ. ಮಂಜಣ್ಣ ಬಾರಪ್ಪ ಇಲ್ಲಿ. ಇಲ್ಲ, ನೀನ್ ಬೈತಿ ಹೋಗು. ಲೋ ಪಾಪಣ್ಣ, ಹ್ಮ್ ಇಲ್ಲಿ ಬೈಯಲ್ಲ ಕಣಪ್ಪ, ತಿರುಗಿಲ್ಲಿ ಈ ಕಡೆ, ಅಜ್ಜಿ ಕಡೆ ತಿರುಗ್ ನೋಡು. ಪಾಪ ಮಂಜಣ್ಣ, ಹಂಗೆಲ್ಲ ಮಾಡಬಾರ್ದು ಕಣಪ್ಪ. ಆ ಜಾಣ ಆಗ್ಬೇಕು, ಬುದ್ಧಿವಂತ ಆಗ್ಬೇಕು, ಆ ಮೇಷ್ಟ್ರು ಹೇಳ್ದಂಗೆ ಕೇಳ್ಬೇಕು, ಆ ವಿದ್ಯಾ ಬುದ್ಧಿ ಸ್ಕೂಲಿಗೆ ಬಂದು ಕಲಿಬೇಕು ಮಗನೇ. ಆ ಈ ಥರ ಎಲ್ಲ ಆಡೋದು ಹೆಂಗೆ ಬೇಕಂಗೆ ಆಡೋದು ಮಾಡಬಾರ್ದು ಕಣಪ್ಪ. ಇನ್ಮೇಲೆ ಜಾಣಾಗು, ಇನ್ಮೇಲೆ ಮೇಷ್ಟ್ರು ಏನು ಹೇಳ್ಕೊಡ್ತಾರೋ ಅದನ್ನು ಕಲಿ, ಓದು, ಬರಿ, ಆ ಎಲ್ಲ ಮಾಡಿ ಬುದ್ಧಿವಂತ ಆಗ್ಬೇಕು ಕಣಪ್ಪ. ಈ ಅಜ್ಜಿ ಮಾತು ಕೇಳಬೇಕು. ಅಜ್ಜಿ ನೀನು ಹೇಳ್ದಂಗೆಲ್ಲ ಕೇಳಲ್ವೇ? ಆ ನಿನ್ಗೆಲ್ಲದಕ್ಕೂ ಸಪೋರ್ಟ್ ಮಾಡ್ತಾಳೆ ಈ ಅಜ್ಜಿ, ಮುದ್ದು ಮಾಡ್ತಾಳೆ ನಿನ್ನನ್ನು. ನೀನು ಹಿಂಗೆಲ್ಲ ಆಡ್ತಾರ ಯಾರಾದರೂ ಅಜ್ಜಿ ಮುದ್ದು ಮಾಡ್ತಾರಂದ್ರೆ ಹಾಂ ಅದನ್ನು ಕೆಟ್ಟದಾಗಿ ಉಪಯೋಗಿಸ್ಬಾರ್ದು ಮಗನೇ. ಒಳ್ಳೆ ತಂದಿಂದ ಉಪಯೋಗಿಸ್ಕೋಬೇಕು. ಹ್ಞೂ ಗೊತ್ತಾತಾ? ಜಾಣ ಆಗ್ಬೇಕು, ಓದಬೇಕು, ಬರಿಬೇಕು. ನಾಳೆ ದಿನ ನೀನು ಓದಿ ಚೆನ್ನಾಗಿ ದೊಡ್ಡ ಮನುಷ್ಯ ಆದರೆ ಎಲ್ರಿಗೂ ಖುಷಿ ತಾನೇ. ಪಾಠ ಹೇಳ್ಕೊಟ್ರು ಮೇಷ್ಟ್ರಿಗೂ ಖುಷಿ, ತಂದೆ ತಾಯಿಗೂ ಖುಷಿ, ಆ ನಿನ್ನ ಸಾರ್ಥಗೂ ಸಾಕಿದ್ಕು ಸಾರ್ಥಕ ಆತಪ್ಪ ಅಂತಾರೆ. ಜಾಣ ಆಗ್ಬೇಕು ನೀನು, ಗೊತ್ತಾತ ಮಗನೇ? ಅಜ್ಜಿ ಸರಿ ಕಣಜ್ಜಿ, ನಾನು ಇನ್ ಮುಂದೆ ಹಂಗ್ ಮಾಡಲ್ಲ. ಪರೀಕ್ಷೆಯಲ್ಲಿ ಹೆಂಗ್ ಬೇಕಂಗ ಹಾಡುಗಳನ್ನೆಲ್ಲ ಬರೆಯಲ್ಲ ಕಣಜ್ಜಿ. ಚೆನ್ನಾಗಿ ಓದ್ಬಿಟ್ಟು ಎಲ್ಲ ಪ್ರಶ್ನೆಗಳಿಗೂ ಚೆನ್ನಾಗಿ ಉತ್ತರ ಬರೀತೀನಿ ಕಣಜ್ಜಿ. ಇನ್ ಮುಂದೆ ಹಂಗ್ ಮಾಡಲ್ಲ ಕಣಜ್ಜಿ. ಆದ್ರೆ ನೀನ್ ನನ್ ಬೈಬೇಡ ಕಣಜ್ಜಿ. ನೀನು ಒಬ್ಳೇ ನನ್ನ ಮುದ್ದು ಮಾಡಕ್ಕಿರೋದು. ನೀನು ನನ್ನನ್ನು ಬೈದ್ರೆ ನನಗೆ ಅಳಂಗಾಕತಿ.
ಪಾಪ ಇಲ್ಲ ಕಣಪ್ಪ, ಇನ್ನು ಮುಂದೆ ನಾನು ಬೈಯಕ್ಕೆ ಹೋಗಲ್ಲ ನಿನಗೆ. ಸುಮ್ಮ ಸುಮ್ಮನೆ ಅಜ್ಜಿ ಯಾವತ್ತಾದ್ರೂ ಬೈದಳ ನಿನಗೆ? ನೀನು ಏನಾದರೂ ತಪ್ಪು ಮಾಡ್ದಾಗ ಮಾತ್ರ ಬೈತಾಳ ಆಟೆ. ಹ್ಞೂ, ನಿಮ್ಮ ಅಜ್ಜಿನೇ ಅಲ್ವೇ ಮುದ್ದು ಮಾಡೋದು ನಿನಗೆ. ಇನ್ನು ಮುಂದೆ ಬೈಯಕ್ಕೆ ಹೋಗಲ್ಲ, ನೀನು ಜಾಣ ಆಗ್ಬೇಕು ಆತಾ. ಹ್ಞೂ, ಈಗ ಮೇಷ್ಟ್ರು ಕಾಯ್ತಿರ್ತಾರೆ, ಸ್ಕೂಲಾಗೆ ಪಾಠ ಶುರುವಾಗಿದವಂತೆ, ಹೋಗಪ್ಪ ಚೆನ್ನಾಗಿ ಓದ್ಕೊ ಹೋಗು. ಹ್ಞೂ, ನಾನು ಮಂತ್ಯಕ್ಕೆ ಹೋಗ್ತೀನಿ, ಒತ್ತಾತು. ಹ್ಞೂ, ಹೊಲಕ್ಕೆ ಹೋಗ್ಬೇಕು ಒಂದೀಟ ಹೋಗ್ಕುನಪ್ಪ, ನೀನು ಹೋಗು ಹೋಗು ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದ್ಕೊ ಹೋಗು. ಸಾಯಂಕಾಲ ಸ್ಕೂಲಿಂದ ಬರ್ತೀಯಲ್ಲ, ಆವಾಗ ಮಾತಾಡೋಣಂತಿಬ್ರು ಆತಾ? ಸರಿ ಕಣಜ್ಜಿ, ಆತು. ಅಯ್ಯ, ಇದು ಯಾಕಂಗ್ ಮುಷ್ಣಿಂಗ್ ಮಾಡ್ಕೊಂಡಿಯ? ಹ್ಞೂ, ಒಂದಿಟ್ಟು ನಗು ಒಂಚೂರ. ಹ್ಞೂ, ನಮ್ಮ ಪಾಪಣ್ಣ ಹಿಂಗೆಲ್ಲ ಇರಬಾರ್ದಪ್ಪ, ಚಂದ ಕಾಣಲ್ಲ. ನಮ್ಮ ಪಾಪಣ್ಣ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಇರ್ಬೇಕು. ಹ್ಞೂ, ಎಲ್ಲಿ ಒಂಚೂರು ನಗು, ಹಿಂಗೆ ಸಪ್ಪ ಮುಖ ಥರಂಗೆ ಮಾಡ್ಕೊಂಡು ಇರಬೇಡ ಕಣಪ್ಪ. ಹ್ಞೂ, ನಗು ನಗು ಒಂಚೂರು ನಗು. ಹ್ಞೂ ಸರಿ ಕಣಜಯ್, ಆತು. ನಂಗೆ ಒತ್ತಾತು, ನಾನು ಹೋಗ್ತೀನಿ ಸ್ಕೂಲಿಗೆ. ನೀನು ಮಂತ್ಯಕ್ಕೆ ಹೋಗಜ್ಜಿ, ಹುಷಾರಾಗಿ ಹೋಗಜ್ಜಿ. ಹ್ಞೂ ಆತು ಕಣಜ್ಜಿ, ಬರ್ತೀನಿ. ಹ್ಞೂ ಕಣ ಪಾಪಣ್ಣ, ಹೋಗಪ್ಪ. ಅಜ್ಜಿ ಟಾಟಾ. ಹ್ಞೂ ಕಣಪ್ಪ, ಟಾಟಾ ಟಾಟಾ, ಹುಷಾರು, ಹೋಗು ಹೋಗು, ಗೊತ್ತಾಕತ್ ಹೋಗು. ನೋಡಿದ್ರಲ್ಲ ಗೆಳೆಯರೇ, ಮಕ್ಕಳುಗಳು ಏನೋ ಫೇಲ್ ಹಾಕವೆ, ಮತ್ತು ಚೆನ್ನಾಗಿ ಓದಿ ಬರೀತವೆ. ಅವುಗಳಿಗೆ ನಾವು ಫೇಲ್ ಆಗಿದ್ದೀವಿ ಅಂತ ಹೊಡೆಯಕ್ಕೆ ಹೋಗಬಾರ್ದು. ಮುಂದಿನ ಸಲ ಓದಿ ಚೆನ್ನಾಗಿ ಪಾಸ್ ಮಾಡ್ಕೊಳಪ್ಪ, ಏನೋ ತಪ್ಪು ಮಾಡಿದ್ಯಾ ಅಂತ ಹೇಳಿದ್ರೆ ಅವು ಬುದ್ಧಿ ಕಲಿತವೆ, ಹ್ಞೂ ಮಾಡ್ತೀವಿ ಅಂತವೆ. ಸುಮ್ಮನೆ ಹೆಂಗೆ ಬೇಕಂಗೆ ಹೊಡೆದ್ರೆ ಮಕ್ಕಳುಗಳು ಪಾಪ ಅವಕ್ಕೂ ನೋವಾಕತೆ, ಮನಸ್ಸಿಗೂ ಬೇಜಾರಾಕತೆ. ಈ ವಿಡಿಯೋ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.